ಹಾಯ್ ಆಲ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to Siri Sampige YouTube channel. ನಾನು ನಿಮ್ಮ ಗೆಳತಿ ಗಾಯನ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನಿವತ್ತು ಸಂಕಷ್ಟಹರ ಚತುರ್ಥಿ ಪೂಜೆ ಮಾಡೋಣ ಅಂತ ದೇವ್ರ ಮನೆಯೆಲ್ಲ ರೆಡಿ ಮಾಡಿಕೊಂಡು ದೀಪ ಎಲ್ಲ ಹಚ್ತಿದ್ದೆ. ಸಂಕಷ್ಟಹರ ಚತುರ್ಥಿ ಪೂಜೆಗಳನ್ನು ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಅದು ನನಗೂ ಕೂಡ ಫಲ ಕೊಟ್ಟಿದೆ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ 2009ಇಂದ ನಾನು ಸಂಕಷ್ಟಹರ ಚತುರ್ಥಿ ಪೂಜೆನ ಮಾಡ್ತಾ ಬಂದಿದ್ದೀನಿ. ನನಗೂ ಕೂಡ ತುಂಬಾ ಒಳ್ಳೆಯದಾಗಿದೆ. ಯಾರಿಗಾದ್ರೂ ಒಳ್ಳೆಯದಾಗಬೇಕು ಅಂದರೆ ಖಂಡಿತ ಮಾಡಿ, ಖಂಡಿತ ಫಲ ಕೊಡುತ್ತೆ ಅಂತ ನಾನು ಹೇಳ್ತೀನಿ. ಮತ್ತು ಪೂಜೆ ಎಲ್ಲ ಮುಗಿಸ್ದೆ. ಅಮ್ಮ ಅಂದರೆ ನಮ್ಮ ಅತ್ತೆಯವರು ಇರಲಿಲ್ಲ, ಊರಿಗೆ ಹೋಗಿದ್ದರು. ನಮ್ಮ ತಾಯಿನ ಕರ್ಸ್ಕೊಂಡಿದ್ದೆ, ಯಾಕಂದರೆ because ಇಬ್ಬರು ಮಕ್ಕಳನ್ನ ಮೇಂಟೈನ್ ಮಾಡೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ಅಮ್ಮ ಕೂಡ ಬಂದಿದ್ದರು. ನಾನು ಪೂಜೆ ಮಾಡ್ತಿರುವಾಗ ಅಮ್ಮ ಮಕ್ಕಳನ್ನೆಲ್ಲ ನೋಡ್ಕೋತಿದ್ರು. ಇಬ್ಬರನ್ನೂ ಮೇಂಟೈನ್ ಮಾಡಿಕೊಂಡು ಪೂಜೆ ಮಾಡೋದು ಅಂದರೆ ತುಂಬಾ ಕಷ್ಟ ಆಗುತ್ತೆ. ಕೆಲಸ ಮಾಡ್ಕೊಳ್ಳೋದಕ್ಕೂ ಕೂಡ ಕಷ್ಟ ಆಗುತ್ತೆ. ಹಾಯ್ ಆಲ್, ಎಲ್ಲರಿಗೂ ಸಂಕಷ್ಟಹರ ಚತುರ್ಥಿಯ ಶುಭಾಶಯಗಳನ್ನ ತಿಳಿಸ್ತಾ ಇವತ್ತು ನಾವು ಅಮ್ಮ ಊರಿಗೆ ಹೋಗಿದ್ರು, ಅಮ್ಮನ ಕರ್ಕೊಂಡು ಬರೋಕ್ಕೆ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ನಾನು ನಿಮಗೆ ಹೋಗ್ತಾ ಹೋಗ್ತಾ ಆದರೆ ತಿಳಿಸ್ಕೊಡ್ತೀನಿ, ಯಾಕಂದರೆ ನೈಟ್ ಆಗ್ತಾ ಇದೆ. ಹಂಗಾಗಿ ಇಲ್ಲ ಅಂತಂದರೆ ನಾವು ಅಲ್ಲಿಗೆ ಹೋದ್ಮೇಲೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ ನಾವು ಎಲ್ಲಿಗೆ ಹೋಗಿದ್ದೀವಿ ಅಂತ. ಮತ್ತು ಅಮ್ಮನ ಕರ್ಕೊಂಡು ಇವತ್ತು ಬರಬೇಕು. ಹಾಗಾಗಿ ಯಾರ್ಯಾರು ಹೋಗ್ತಾ ಇದ್ದೀವಿ ಏನು ಅಂತ ನಾನು ನಿಮಗೆ ಕಂಪ್ಲೀಟಾಗಿ ಡೀಟೇಲಾಗಿ ಹೇಳ್ತೀನಿ, ಓಕೆನಾ? ಅಲ್ಲಿವರೆಗೂ let's see. ಎಲ್ಲರೂ ಹೋದಂಗಾಗುತ್ತೆ ಊರಿಗೆ ಅಂತ ಅಂದ್ಬಿಟ್ಟು ಎಲ್ಲರೂ ಹೋಗಿ ಕರ್ಕೊಂಬರೋಣ ಅಂತ ಅಂದ್ಬಿಟ್ಟು ಹೊರಟ್ವಿ. ಹಾಯ್ ಆಲ್, ಇವಾಗ 7:20 ಆಗಿದೆ. ಇವಾಗ ಬಂದ್ವಿ ನಾವು. ಇದು ದೊಡ್ಡಬಳ್ಳಾಪುರ ಹತ್ರ ಚಪ್ಪರ್ಕಲ್ಲು ಅಂತ ಅಂದ್ಬಿಟ್ಟು, ಚಪ್ಪರ್ ಪಕ್ಕದ ಪಕ್ಕ ಹಳ್ಳಿ ಅರುನಹಳ್ಳಿ ಅಂತ. ಇವಾಗ ಬಂದ್ವಿ. ಮನೆ ಆಲ್ಮೋಸ್ಟು 6:15ಗೆ ಬಿಟ್ವಿ, 1 ಅವರ್ಗೆಲ್ಲ ರೀಚ್ ಆದ್ವಿ ಇಲ್ಲಿ. ನಾನು ಫುಲ್ಲು ರೆಡ್ ರೆಡ್ ಕಾಣಿಸ್ತಾ ಇದ್ದೀನಿ. ಕಾರ್ದು ಬೆಳಕೆಲ್ಲ ಹಿಂದೆ ಬೀಳ್ತಾ ಇದೆ ರೆಡ್ದು, ನನಗಾಗಿ ನಾನು ರೆಡ್ಡೇ ಕಾಣಿಸ್ತಾ ಇದ್ದೀನಿ. ಬನ್ನಿ ಒಳಗಡೆ ಏನೇನು ಮಾಡ್ತಿದ್ದಾರೆ ಅಂತ ಅಂದ್ಬಿಟ್ಟು ತೋರಿಸ್ತೀನಿ, ನೋಡ್ಕೊಂಡು ಹೋಗೋಣ. ಮಣ್ಣು ಸಿಕ್ತು, ಮಣ್ಣು ಸಿಕ್ಕಿದ್ರೆ ಆಡೋದು ಫುಲ್ ಖುಷಿ ಆಗೋಯ್ತು ಅಣ್ಣನಿಗೆ. ಅವ್ರ ತಾತಂಗೆ ನೀಟಾಗಿ ಹೇಳ್ತಾ ಇದ್ದಾನೆ ಮಣ್ಣು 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 ಅಂತ ಅಂದ್ಬಿಟ್ಟು. ಅಮ್ಮ ಹೋಗ್ತಾ ಇದ್ದಾರೆ. ನನ್ನ ಹಸ್ಬೆಂಡ್ ಇನ್ನೂ ಬಂದಿಲ್ಲ, ಕಾರ್ ಪಾರ್ಕ್ ಮಾಡಿ ಬರೋದಕ್ಕೆ ಹೋಗಿದ್ದಾರೆ. ಹೋಗೋಣ, ಏನೇನು ಮಾಡ್ತಿದ್ದಾರೆ ಅಂತ ತೋರಿಸ್ತೀನಿ. ಓಹೋ, ಅವ್ರ ಅಜ್ಜಿಗೆ ನೋಡ್ರಿ ಫುಲ್ ಖುಷಿಯಾಗಿರೋದು.
ಹೆಂಗೈತಪ್ಪ ಕಣ್ಣು? ಫುಲ್ ಮೇಲ ಉರಿಯಲ್ಲ ಇವಾಗ. ಇಲ್ಲಿ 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 ಫುಲ್ ನಿದ್ದೆ ಹೋಗಿದ್ದಾರೆ. ತೋರಿಸ್ತೀನಿ ತೋರಿಸ್ತೀನಿ, ಇಲ್ಲಿ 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 ತೋರಿಸ್ತೀನಿ ತೋರಿಸ್ತೀನಿ. ಇಲ್ಲಿ ಕತ್ಲಲ್ಲಿ ಏನ್ ಮಾಡ್ತಾ ಇದ್ದೀರಾ ಸಿಸ್ಟರು? ಇಲ್ಲಿ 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 ಲಿಕ್ಕು. ಎಷ್ಟು ಲವ್ ಒಬ್ಬಟ್ಟೆಲ್ಲ ಮಾಡ್ತಾವ್ರೆ. ಚಿಕನ್ ಯಾಕೆ ಮಾಡಿಲ್ಲ ಅಂದ್ರೆ ನಾನ್ ತಿನ್ನಲ್ಲ ಅಂತೆ.
ನೋಡುದಾ? ನೀವು ತಿನ್ನಲ್ವಲ್ಲ ಅದಕ್ಕೆ. ತೋರಿಸಿ ತೋರಿಸಿ.
ನೋಡ್ರಿ, ಪಟ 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 ಅಂತ ಒಬ್ಬಟ್ಟು ಸಿಡೋದು ನೋಡ್ರಿ, ತೀಡೋದು ನೋಡ್ರಿ ಅದು.
ಫಾಸ್ಟ್ ಇಲ್ಲ ಅಮ್ಮ, ನಾವು ಸ್ವಲ್ಪ ಸ್ಲೋ.
ನಾವೆಂಥದ್ದು ಫಾಸ್ಟ್ ಇಲ್ಲ.
ಹೌದಾ?
ಇಲ್ಲಿ ಖುಷಿ ಇಲ್ಲ ಅಪ್ಪು ಎಲ್ಲ. ಫುಲ್ಲು ಕಾನ್ವರ್ಸೇಷನ್ ನಡೀತಾ ಇದೆ ನೋಡಿ. ಅವ್ರ ಅಜ್ಜಿಗಂತೂ ಹಬ್ಬ ಆಗ್ಬಿಟ್ಟೈತೆ. ಫೋರ್ಸ್ ಫೋರ್ಸ್ ಕೊಡ್ತಾವ್ರ ಅವ್ರ ಅಜ್ಜಿ.
ಅಯ್ಯೋ.
ಇಲ್ಲಿ ಇಲ್ಲಿ.
ಅಯ್ಯೋ.
ಏನೇನ್ ಫೋಟೋ ಹಿಡ್ದೆ ಅಂದ್ಬಿಟ್ಟು ಬಂದವ್ರು ನೋಡ್ರಿ ನಮ್ಮ ಅತ್ತೆ, ದೊಡ್ಡತ್ತೆ, ಜೈ ದೊಡ್ಡತ್ತೆ. ನೋಡಿದ್ರಲ್ಲ, ಬಂದ ತಕ್ಷಣ ಅಲ್ಲಿ ಒಂದು ಎಷ್ಟು ಚೆನ್ನಾಗಿರುವಂಥ ಖುಷಿಯಾದ ವಾತಾವರಣ ಇತ್ತು, ಎಷ್ಟು ಚೆನ್ನಾಗಿ ಮಾತಾಡಿಕೊಂಡು ಎಲ್ಲರೂ ಇದ್ವಿ ಅಂತ. ಪ್ಲಸ್ ಇನ್ನೊಂದು ಏನಂದರೆ, ನಾವೆಲ್ಲಾದರೂ ಹೋಗಿದ್ದೀವಿ ಅಂತ ಅಂದಾಗ ಗೆಸ್ಟ್ ರೀತಿಯಾಗಿ ಇರೋ ಬದಲು ಮನೇಲಿ ಒಬ್ಬರಾಗಿ ಇದ್ದರೆ ಅದು ತುಂಬಾ ಚೆನ್ನಾಗಿರುತ್ತೆ, ಎಲ್ರಿಗೂ ಖುಷಿಯಾಗುತ್ತೆ. ಒಂದು ರೀತಿಯಾಗಿ ಡಿಸ್ಟೆನ್ಸ್ ಇರೋದಿಲ್ಲ, ಎಲ್ಲರೂ ಕೂಡ ನಾವೆಲ್ಲರೂ ಒಂದೇ ಅನ್ನೋ ರೀತಿಯಾಗಿ ಭಾವನೆ ಇರುತ್ತೆ ಅಂತ ನಾನು ಹೇಳ್ತೀನಿ. ಎಲ್ಲರೂ ಕೂಡ ಹಾಗೆ ಇದ್ದರೂ ಕೂಡ ನಮಗೆ ಬೇರೆಯವರು ಅಂತ ಯಾವುದೇ ರೀತಿ ಫೀಲ್ ಆಗೋದಿಲ್ಲ. ತುಂಬ ಖುಷಿಯಾಗಿ ನಮ್ಮ ಮನೇಲಿ ನಾವು ಹೇಗಿರ್ತೀವೋ ಅಲ್ಲೂ ಕೂಡ ನಮ್ಮ ಮನೇಲಿ ಅಂತ ಫೀಲ್ ಆಗುತ್ತೆ ಅಂತ ನಾನು ಹೇಳ್ತೀನಿ. ಪ್ಲಸ್ ಇನ್ನೊಂದು ಏನಂದರೆ, ನಾವು ಪ್ರೀತಿ ಕೊಟ್ಟಾಗ ನಮಗೂ ಪ್ರೀತಿ ಕೊಡೋರು ಸಿಗ್ತಾರೆ, ಅವರು ಪ್ರೀತಿ ಕೊಟ್ಟಾಗ ನಮ್ಮ ಕಡೆಯಿಂದನೂ ಪ್ರೀತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗಿದ್ರೇ ಒಂದು ಒಳ್ಳೆಯ ಉತ್ತಮ ವಾತಾವರಣ ಇರುತ್ತೆ ಅಲ್ವಾ? ಹಾಂ, ಎಷ್ಟೊಂದೆಲ್ಲ ಖುಷಿ ಇರುತ್ತೆ, ಒಂದು ನಮ್ಮದೇ ಆದಂಥ ವಾತಾವರಣ, ಎಲ್ಲೋ ಹೊರಗಡೆ ಹೋಗಿದಂತಹ ಖುಷಿ, ಪರಸ್ಪರ ಅವಿನಾಭಾವ ಸಂಬಂಧಗಳು, ಈ ಎಲ್ಲವೂ ಕೂಡ ಒಂದು ಮೆಟ್ಲುಗಳ ರೀತಿಯಲ್ಲಿ ಕಟ್ಟುತ್ತಾ ಹೋಗುತ್ತೆ ಅಂತ ಹೇಳ್ಬೋದು. ಎಲ್ಲರದು ಊಟ ಆಯಿತು. ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿದ್ವಿ. ನಮ್ಮ ತಾಯಿ ಕೂಡ ಇದೇ ಫಸ್ಟ್ ಟೈಮ್ ಅಲ್ಲಿಗೆ ಬಂದಿದ್ದಿದ್ದು. ಅಮ್ಮಗೂ ಕೂಡ ಫುಲ್ ಖುಷಿ ಆಯಿತು. ಮಾರ್ನಿಂಗ್ ಹೋಗಿದ್ದಿದ್ರೆ ಅಂತೂ ತುಂಬಾ ಚೆನ್ನಾಗಿತ್ತು, ಬೆಟ್ಟಗಳೆಲ್ಲ ವ್ಯೂ ತೋರಿಸ್ತಾ ಇದ್ದೆ. ನೆಕ್ಸ್ಟ್ ಹೋದಾಗ ತೋರಿಸ್ತೀನಿ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿತ್ತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ thank you.